ನಮಸ್ಕಾರ ಸ್ನೇಹಿತರೆ, ನಾನು ಹೇಳಬೇಕು ಅಂತ ಬಯಸಿದ್ದು ಏನಪ್ಪ ಅಂದರೆ, ವರಮಹಾಲಕ್ಷ್ಮಿ ಹಬ್ಬಕ್ಕೆ ತುಂಬ ಆಡಂಬರದ ಪೂಜೆ ಮಾಡ್ತೀವಿ, ಡೆಕೋರೇಷನ್ ಮಾಡಿಸ್ತೀವಿ, ಏನೆಲ್ಲ ಆಚರಣೆ ಮಾಡ್ತೀವಿ. ಇದ್ರ ಜೊತೆ ನಮ್ಮ ಧರ್ಮದಲ್ಲಿ ಹೇಳಿದಾಗೆ ಮನೆ ಮಗಳು ಲಕ್ಷ್ಮಿ ಸ್ವರೂಪ ಅಂತ ಹೇಳಿ ಅದನ್ನು ಈಗಿನ ಫಾಸ್ಟ್ ಜನ್ರೇಷನ್ನಲ್ಲೆಲ್ಲ ಮರ್ತೋಗ್ಬಿಟ್ಟಿದ್ದೀವಿ. ಅದನ್ನು ಸ್ವಲ್ಪ ನಾವು ನೆನ್ಪಿಟ್ಕೊಂಡು ಆಚರಣೆ ಮಾಡಿದರೆ ನಿಜ ನಮ್ಮ ಮನೆಗೂ ಎಂಥ ಕಡು ಬಡತನ ಇರಲಿ ಅದು ನಿವಾರಣೆ ಆಗ್ತತಿ. ಏನಪ್ಪ ಅಂದರೆ, ನಮ್ಮ ಮನೆಯಲ್ಲಿ ಇರುವಂತಹ ನಮ್ಮ ಮನೆ ಮಗಳೇ ಲಕ್ಷ್ಮೀ ಸ್ನೇಹಿತರೆ. ಅವಳನ್ನ ಯಾವ ಥರ ಪೂಜೆ ಮಾಡಬೇಕು, ಪೂಜಿಸಬೇಕು ಅಂತೇಳಿ ನಾನು ಹೇಳ್ತೀನಿ. ಅದನ್ನು ಮಾಡಿದರೆ ನಿಜವಾಗ್ಲೂ ಒಳ್ಳೆಯದಾಗುತ್ತೆ. ನಾನು ನನ್ನ ಮಗಳಿಗೆ ಇದೇ ಥರನೇ ಪ್ರತಿ ವರಮಹಾಲಕ್ಷ್ಮಿ ಹಬ್ಬದ ದಿನ ಮಾಡ್ತೀನಿ. ಚೆನ್ನಾಗಿದ್ದೀವಿ, ಚೆನ್ನಾಗಿ ಬೆಳೀತಾ ಇದ್ದೀವಿ. ನೀವು ನಮ್ಮಂಗೆ ಚೆನ್ನಾಗಿ ಬೆಳೀಬೇಕು, ಅದೇ ನನ್ನ ಆಸೆ. ಏನಪ್ಪ ಅಂತಂದರೆ, ಬೆಳಗಿನ ಜಾವ 4:30ಗೆ ನಾವು ಎದ್ದೇಳಬೇಕು. ಎದ್ದು ಸ್ನಾನ ಪೂಜೆ ಎಲ್ಲ ಮಾಡ್ಕೊಂಡಾದ್ಮೇಲೆ ಮಗಳು 11 ವರ್ಷದ ಒಳಗಿನ ಮಗಳು, ಇಲ್ಲ ನಮ್ಮ ಮಗಳಲ್ಲ ಅಂದ್ರೂ ಇನ್ನೊಬ್ಬರ ಮನೆಗೆ 11 ವರ್ಷದ ಒಳಗಿನ ಮಗಳನ್ನ ಕರ್ಕೊಂಬನ್ನಿರಿ, ಸ್ನಾನ ಮಾಡಿಸ್ರಿ, ಒಂದೊಳ್ಳೆ ಬಟ್ಟೆ ಹಾಕ್ರಿ, ಬಟ್ಟೆ ಹಾಕ್ಸ್ರಿ. ಅವಳಿಗೆ ಲಕ್ಷ್ಮೀ ದೇವಿ ಸ್ವರೂಪ ದೇವಿನೇ ಅಂತಲೇ ರೆಡಿ ಮಾಡ್ಕೊಳ್ರಿ. ರೆಡಿ ಮಾಡಿಸ್ಕೊಂಡು ಒಂದು ತಟ್ಟೆಯಲ್ಲಿ ಅರಿಶಿನ ಪುಡಿ ಹಾಕಿ, ಒಂದು ಸ್ವಲ್ಪ ಕುಂಕುಮ ಹಾಕಿ ಕ್ಲೀನಾಗಿ ಅದನ್ನು ಕಲಿಸ್ಕೊಳ್ರಿ. ನೀರು ಹಾಕಿ ಒಂದು ಗಟ್ಟಿಯಾಗೆ ಇರಲಿ, ಒಂದು ಮೀಡಿಯಮ್ಮಾಗಿ. ಆಮೇಲೆ ಆ ಹುಡುಗಿನ ಕೂರಿಸಿ ಅವಳ ಪಾದಗಳಿಗೆ ಪೂಜೆ ಮಾಡಿ, ಪೂಜೆ ಮಾಡಿದಾದಮೇಲೆ ಅವಳ ಪಾದನ, ಬಲಗಾಲಿನ ಪಾದನ ಆ ನೀರಿನಲ್ಲಿ ಅದ್ದಿ ಒಂದು ಬಿಳಿ ವಸ್ತ್ರದ ಮೇಲೆ ಅವಳ ಕಾಲಿನ ಗುರುತು ಬೀಳೋ ಹಾಗೆ ನೀವು ಆ ಪಾದದ ಗುರುತು ಬಿದ್ದಾದಮೇಲೆ ಅದನ್ನು ಒಂದು ಸ್ವಲ್ಪ ಆರಕ್ಕೆ ಬಿಡಿರಿ. ಆರಕ್ಕೆ ಬಿಟ್ಟ ಆನಂತರ ಅದನ್ನು ಕ್ಲೀನಾಗಿ 4 ಮೂಲೆಯಲ್ಲಿ ಮಡಚಿ ನೀವು ಕಬೋರ್ಡಲ್ಲಿ ಹಣ ಎಲ್ಲಿಡ್ತೀರಲ್ಲ ಅಲ್ಲಿ ಅದನ್ನು ಇಡಿರಿ. ಇದಾದಮೇಲೆ ನೀವು ಲಕ್ಷ್ಮೀ ಪೂಜೆನ ಸಂಜೆ ಆದರೆ ಸಂಜೆ ಮಾಡಿಕೊಳ್ಳ್ರಿ, ಇಲ್ಲ ಬೆಳಗಿನ ಜಾವನೇ ಲಕ್ಷ್ಮೀ ಪೂಜೆ ಮಾಡ್ತೀನಂದರೆ ಲಕ್ಷ್ಮೀ ಪೂಜೆ ಮಾಡಿದಾದಮೇಲೆ ಇದನ್ನು ಮಾಡಿರಿ, ನಿಮಗೆ ತುಂಬ ಒಳ್ಳೆಯದಾಗುತ್ತೆ.